ದೀಪಾವಳಿ ಹಬ್ಬ ತಾವ್ ಹೇಳ್ದಾಗೆ ಎಷ್ಟು ದಿನದ ಆಚರಣೆ, ಯಾವೆಲ್ಲ ದಿನಗಳು ಇದರಲ್ಲಿ ಬರುತ್ತೆ ಗುರುಜಿ?
ಒಳ್ಳೆಯದು. ನೋಡಿ, ಮೊಟ್ಟ ಮೊದಲನೇದಾಗಿ ದೀಪಾವಳಿ ಅಂದರೆ ಏನು? ದೀಪಗಳ ಹಾವಳಿ ದೀಪಾವಳಿ. ದೀಪಗಳ ಹಾವಳಿ.
ಓಹೋ ಹೋ ಹೋ ಹೋ.
ನಾವು ಬೇರೆ ಏನಿರೋದಿಲ್ಲ, ಎಲ್ಲ ಕಡೆ ಬೆಳಕನ್ನು ಚೆಲ್ಲುವಂತಹ ಒಂದು ಹಬ್ಬ, ಒಂದು ವಿಶೇಷವಾದಂತಹ ಹಬ್ಬ.
ಹಬ್ಬ.
ಬೇರೆ ಎಲ್ಲ ಟೈಮಲ್ಲೂ ದೀಪ ಅಣಿಸೋದು ಬೇರೆ, ಈ ಸಂದರ್ಭದಲ್ಲಿ ದೀಪವನ್ನು ಅಣಿಸುವಂಥದ್ದೇ ಬೇರೆ. ಇದನ್ನು ನಾನು ವೈಜ್ಞಾನಿಕವೂ ಸಹ ಪುರಾವೆ ಏನು ಅನ್ನೋದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಇಂತಹ ಒಂದು ದೀಪಾವಳಿ ಹಬ್ಬವನ್ನು ಈ ಒಂದು ಆಶ್ವೀಜ ಮಾಸ ಕೊನೆಯ ಭಾಗದಲ್ಲಿ ನಾವು ಆಚರಣೆ ಮಾಡುವಂಥದ್ದು. ತದನಂತರ ಅದೇ ರೀತಿ ಕಾರ್ತೀಕ ಮಾಸಕ್ಕೆ ನಾವು ಲಗ್ಗೆ ನೀಡುವಂಥದ್ದು, ಇದೊಂದು ವಿಶೇಷ.
ಹ್ಮ್ ಹ್ಮ್ ಹ್ಮ್.
ದೀಪಾವಳಿ ಹಬ್ಬವನ್ನು ಐದು ದಿನಗಳ ಕಾಲ ನಾವು ಆಚರಣೆ ಮಾಡಬೇಕು. ಆ ಕೆಲವು ಭಾಗದಲ್ಲಿ ಮೂರು ದಿವಸ ಆಚರಣೆ ಮಾಡ್ತಾರೆ, ಅದು ಅವರವರ ಪ್ರಾಂತ್ಯಕ್ಕೆ ಬಿಟ್ಟಿರೋದು. ಆದರೆ ಗ್ರಂಥದಲ್ಲಿ ಉಲ್ಲೇಖವಾಗಿರುವಂಥದ್ದನ್ನ ನಾವು ತೆಗೆದುಕೊಂಡ್ರೆ ಪ್ರಮುಖವಾಗಿ ಐದು ದಿನಗಳ ಕಾಲ ಖಂಡಿತವಾಗ್ಲೂ ನಾವು ಹಬ್ಬದ ಆಚರಣೆ ಮಾಡಲೇಬೇಕು.